ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ಮುಂಜಾನೆ ಶುಭೋದಯ. ಸ್ನೇಹಿತರೆ, ಈಗ ಟೈಮ್ ಮೂರು ಗಂಟೆ ಆಗ್ತಾಯಿದೆ ರಾತ್ರಿ. ಇವಾಗ ನಾನು ಹೋಗ್ತಾಯಿದ್ದೀನಿ ಯಾದಗಿರಿಗೆ ಮಾರ್ಕೆಟ್ಗೆ. ಬೆಂಡೆಕಾಯಿದ ಒಂದು ನಾಲ್ಕು ಕೇಸು ಅದನ್ನು ಮಾರಿ ಬರಬೇಕು. ಸ್ನೇಹಿತರೆ, ಇವಾಗ ಟೈಮ್ ನಾಲ್ಕು ಗಂಟೆ ಆಗ್ತಾಯಿದೆ, ಬಂದಿದ್ದೀನಿ. ಎಲ್ಲಷ್ಟು ಮಾಲ್ ಖಲಾಸ್ ಆಗಿದೆ, ತೊಗೊಂಡಿದ್ದಾರೆ. ಕತ್ತಲೆ ಇದೆ ಇಲ್ಲಿ, ವಿಡಿಯೋ ಮಾಡೋಕೆ ಕೂಡ ಬೆಳಕು ಕೂಡ ಇಲ್ಲ. ಮಾಲ್ ಹೋಗಿದೆ, ನಾಲ್ಕು ಗಂಟೆ ಆಗಿದೆ, ಆದರೆ ಇನ್ನೂ ರೊಕ್ಕ ಕೊಟ್ಟಿಲ್ಲ, ಅದ್ರಗೋಸ್ಕರ ನಾನು ನಿಂತ್ಕೊಂಡಿದ್ದೀನಿ. ಸ್ನೇಹಿತರೆ, ಈಗ ಎಲ್ಲಷ್ಟು ಮಾಲ್ ಮುಗಿದೋಗಿದೆ. ಇವಾಗ ಏನಿದೆಪ್ಪ ಅಂದರೆ ಆಯಿತು, ಊರಿಗೆ ಹೋಗ್ಬೇಕು. ಇವಾಗ ಟೈಮ್ ಏನಿದೆ, ನಾಲ್ಕು ಇಪ್ಪತ್ತು ನಿಮಿಷ ಆಗಿದೆ. ಸ್ನೇಹಿತರೆ, ಇವಾಗ ಹೋಗೋಣ ಊರಿಗೆ. ಸ್ನೇಹಿತರೆ, ಈಗ ಮನೆಗೆ ಬಂದಿದ್ದೀನಿ. ನೋಡಿ, ಸ್ವಲ್ಪ ಹೊತ್ತೇನಿದೆ ಕಂಪ್ಯೂಟ್ರಲ್ಲಿ ಸ್ವಲ್ಪ ಬ್ಲಾಗ್ ನಾನು ನೋಡ್ತಾ ಇದ್ದೆ, ಟೈಮ್ ಪಾಸ್ ಮಾಡ್ತಾ ಇದ್ದೆ. ಯಾದಗಿರಿಯಲ್ಲಿ ಇವತ್ತು ಮುನ್ನೂರು ರೂಪಾಯಿ ಕೇಸ್ ಏನಿದೆ ಬೆಂಡೆಕಾಯಿ ಹೋಯ್ತು. ಅಂದರೆ ನಾಲ್ಕೂವರೆ ಕೇಸು, ಅಂದರೆ ಒಂದು ಎರಡು ನೂರ ಮೂವತ್ತು ರೂಪಾಯಿಗೆ ಒಂದು ಕೊಟ್ಟಿದ್ದೀನಿ. ಒಂದೇ ಉಳಿದಿರೋದು ನಾಲ್ಕು ಕೇಸ್ ಏನಿದೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ಟೋಟಲ್ ಆಗಿ ಇವತ್ತು ಹದಿನಾರು ನೂರ ಮೂವತ್ತು ರೂಪಾಯಿ ದುಡ್ಡು ಬಂದಿದೆ ಕಾಯಿ ಪಲ್ಯ ಮಾರಿರೋದು. ಅದರಲ್ಲಿ ಏನಿದೆಪ್ಪ ಅಂದರೆ ನೂರು ರೂಪಾಯಿ ಡೀಸೆಲ್ಗೆ ಹೋಗುತ್ತೆ ಆಟೋಕ್ಕೆ, ಮತ್ತು ಐವತ್ತು ರೂಪಾಯಿ ನಮ್ಮ ಚಹಾ ಅದು ಕುಡಿಯೋದಕ್ಕೆ, ಯಾರಾದರೂ ಬಂದರೆ ಚಹಾ ಕುಡಿಸೋದಕ್ಕೆ ಅಂದ್ಬಿಟ್ಟು ಹೋಗುತ್ತೆ. ಸ್ನೇಹಿತರೆ, ಇವಾಗ ಇಲ್ಲಿ ನುಚ್ಚು ರೆಡಿ ಆಗಿದೆ. ಜೋಳದ ರುಚ್ಚು, ಜೋಳ ನುಚ್ಚು ಏನಿದೆ, ಗೋಧಿ ನುಚ್ಚು, ಗೋಧಿ ನುಚ್ಚು ಇದೆ ಅಂತೆ. ಇದೇನಿದೆ ನಮ್ಮ ಅಪ್ಪನಿಗೋಸ್ಕರ ಇದು ಮಾಡಿರೋದು ಇದು. ಯಾಕಂದ್ರೆ ಬೆಳಗ್ಗೆನೆ ಏನಿದೆ ನುಚ್ಚು, ಗೋಧಿ ನುಚ್ಚು ಇಲ್ಲ ಜೋಳದ ನುಚ್ಚು ಏನಿದೆಪ್ಪ ಅಂತಂದ್ರೆ ಕುಡಿತಾರೆ ಅವರು. ನಮ್ಮ ಅಮ್ಮವರು ಅಲ್ಲೇ ಮನೆಯಲ್ಲೇ ಮಾಡ್ತಾಯಿದ್ರು. ಅವರು ನಿನ್ನೆ ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದಿಲ್ಲ ಅವರು. ಅದಕ್ಕೆ ಇಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದೀವಿ ಅಂಗಡಿಯಲ್ಲಿ. ಕೇಟ್ಲ್ಯಾಗ ಹಾಕ್ತೇನೆ, ಕುದ್ದದ ಉಪ್ಪು ಸರಿಯಾಗಿ ಹಾಕಿದಂಗೆ. ಹಾಂ,
ಸ್ವಲ್ಪ ಯಾಕೆ?
ನುಚ್ಚು ನಾ ಮನೆಗೆ ಕೊಟ್ಟು ಬರ್ತೀನಿ ಇದನ್ನ. ಗಾಡಿ ಗಿಲ್ಸಿದ. ಸ್ನೇಹಿತರೆ, ಈಗ ಮನೆಗೆ ಬಂದೆ. ಇವಾಗ ನೋಡಿ ಇಲ್ಲಿ ನಮ್ಮ ಅಪ್ಪ ಅವ್ರು ಕುಂತಿದ್ದಾರೆ. ಹಾಗೆ ನಮ್ಮ ತಮ್ಮ ಕೂಡ ಬಂದಿದ್ದಾರೆ ಬೆಂಗಳೂರಿಂದ. ಹಾಯ್ ಸಾಬ್ಯ, ಎಲ್ಲಿ ಅದ? ಹಾಂ, ಹೆಲಿಕಾಪ್ಟ್ರಾ? ಎಲ್ಲಿಂದ ತಗೊಬಂದಾರ? ಹಾಂ,
ಹ್ಮ್ ಚಾರ್ಜ್ ಇಲ್ಲ.
ಚಾರ್ಜ್ ಚಾರ್ಜ್ ಇಡ್ಬೇಕನ್ನ ಅದಕ್ಕೆ?
ಹ್ಮ್ ಹಾ, ಇಲ್ಲಿ ಬಿಡ.
ಆರ್ತದ ಅಲ್ಲ, ಆರ್ತದ?
ಆರದಲ್ಲ ಅದು.
ಹಾಂ,
ಸುಮ್ಮನೆ ಅಷ್ಟೇ, ಈ ತರ ರೌಂಡ್ ತರುತ್ತೆ.
ಈ ಕಡೆ ಈ ಕಡೆ ಬೆಳಕಿಗೆ ತಗೋಬ. ಸ್ನೇಹಿತರೆ, ಇಲ್ಲಿ ಒಂದು ಸಣ್ಣ ಸಾಬ್ರೆಡ್ಡಿಗೆ ಏನದ ಒಂದು ಹೆಲಿಕಾಪ್ಟರ್ ತಗೊಂಬಂದಿದ್ದಾರೆ ನೋಡಮ್.
ಚಾರ್ಜಿಂಗ್ ಇಲ್ಲ ಅದು. ಸುಮ್ಮನೆ ಈ ಥರ ಆನ್ ಮಾಡಿದ್ರೆ ಅಷ್ಟೇ ತಿರುಗ್ತದೆ, ಮ್ಯಾಕ್ ಏರಲ್ಲ.
ಹಾಂ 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 ಹೇಗ ಇದು ಹಾಕ್ಕೊಡಪ್ಪ.
ಕುಡಿತ್ಯಾ?
ಹಾಂ, ಹೆಂಗದಪ್ಪ ನಿನಗ?
ನನಗೆ ಆರಾಮಾಗ್ಯದ. ಹಾಲು ತಂದು ಕಡೆ ಬೆಚ್ಚಗೆ ಮಾಡಿ ಕುಡಿಬೇಕು.
ಹ್ಞೂ
ಎಲ್ಲ ಪುಡಿ ಅದು.
ಹಾಂ ಹಾಂ ಬೆಚ್ಚಗೆ ಮಾಡಿಕೊಡ್ತಂತ ತಮ್ಮ.
ಅದಕ್ಕೆ ಹೇಳೀನಿ.
ಹಾಂ, ನಮ್ಮ ಅಮ್ಮವ್ರೇನಿದೆ ಇವಾಗ ಮೋಟ್ನಳ್ಳಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಲ್ಲ, ಅಲ್ಲೇ ಇದ್ದಾರೆ. ಇವಾಗ ಯಾರಿಲ್ಲ. ಅದ್ರಗೋಸ್ಕರ ನಮ್ಮ ತಮ್ಮ ಏನದಪ್ಪ ಅಂತಂದ್ರೆ ರಾತ್ರಿನೇ ಬಂದಿದ್ರು. ಒಬ್ಬರು ಮನುಷ್ಯರೇ ಬೇಕು ಇವರು ಡೈಲಿ ಇಲ್ಲಿ. ಆ, ಇವಾಗ ನಾನೇನಿದೆ ಅಲ್ಲಿಂದ ಅಂಗಡಿಯಿಂದ ಏನಿದಪ್ಪ ಅಂದ್ರೆ ನುಚ್ಚನ್ನ ಕಾಸ್ಕೊಂಡು ಬಂದೆ. ಆ, ನಾವಿರೋ ಜಾಗಕ್ಕೆ ಇಲ್ಲಿಗೆ ಒಂದು ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಕಾಲು ಕಿಲೋಮೀಟ್ರ್ ಆಗುತ್ತೆ. ಆದ್ರೆ ಈಗ ಮತ್ತೆ ಮನೆಗೆ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ.
ಇನ್ನೂ ಒಣಗಿಸ್ಯಾರ.
ಹಾ, ಆದ ತೆಗೆದಿಟ್ಟಾರ, ಇಲ್ಲಿಗೆ ತಗೊಬರ್ತಾರ, ಸ್ವಲ್ಪ ಹಾಕಿ ಕೊಡ್ತಾರೆ ಇವತ್ತು.
ಅಲ್ಲ, ನನಗೆ ಕೊಡ್ಲಿಕ್ಕೆಲ್ಲ ಕಡೆ ಅವರು.
ಎಲ್ಲ ಎಲ್ಲ ಇಲ್ಲಿಗೆ ತಗೊಬರ್ತಾರ. ನಾವು ನಿನ್ನೆ ತಗೊಬರ್ಬೇಕಂತ ಮಾಡಿದೀವಿ.
ಅಲ್ಲ, ಇಲ್ಲಿ ಮಾಡೋದ.
ಹಾ, ಇಲ್ಲಿ ಮತ್ತೆ ಮಾಡೋದು ಮಟ್ಟದು ಅಲ್ಲ, ನೀನು ರಾತ್ರಿ ಉಣಕ್ಕಿಲ್ಲಲ್ಲ, ಅದ್ರ ಸಲಕ ಸುಮ್ಮನೆ ತಂದ್ರ ಇದ್ದಿದ್ದು ಆತದ.
ಏ ಉಣದೇನು?
ಈಗ ಬರ್ತಾರ ಅವ್ರು ಒಂಬತ್ತು ಗಂಟೆ ದಟ್ಟಿಗೆ
ಈಗ ಈಗ ಮಾಡಿದ್ರೆ.
ಒಣಗಿ. ಹಾ, ಇವಾಗ ಮನೆ ಕಡೆಗೆ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಬೆಳಗಿನ ಊಟ ಅನ್ನ ಬ್ಯಾಳಿ. ಬೆಕ್ಕೇನಿದೆ ಇಲ್ಲಿ ಡಾಬ್ರಟ್ ತಿಂತಾ ಇದೆ. ಇಲ್ಲೊಂದಿದೆ ನೋಡಿ. ಏನಪ್ಪ? ಹಾ ಸ್ನೇಹಿತರೆ, ಈಗ ಹೊಲಕ್ಕೆ ಹೋಗ್ತಾ ಇದೀವಿ. ಚೀಲ ತಗೋ, ಪೇಟುಗಳು ತಗೋ, ಬಿಸ
ಚೀಲ ತಗೊಂಡಿ.
ಪೇಟುಗಳು ತಗೋ, ಚೀಲ ಅಂತ ತಗೋ, ಇರ್ಲಿ.
ಯಾವ್ದು ಗೋಣಿ ಚೀಲನ?
ಯಾವಂತು ಅವನು ತಗೋಬೇಕಾ? ಈ ಚೀಲ ಬೇಡ, ಇವು ತಗೋ.
ಏನಪ್ಪ? ತಗೊಂಡು ತಗೊಂಡಿದೆ.
ಆ ಪೇಪರ್ ಅವು ತಗೋ, ಅದ್ರೊಳಗೆ ತುಂಬ. ಅಲ್ಲ, ಅವು ಕಡಿಮೆ ಬಿತ್ತು ಮಾಡಿತ್ತು. ಒಂದ್ ಎರಡು ತಗೋಕವ್, ಯಾವನ ಹೆಂಗನ ಆಗ್ಲಕ್ಕ ಉಳ್ಕ ಪುಳಕ ಯಾವನ್ ತುಂಬಿಡಕ್ ಬರ್ತದ.
ಇಲ್ಲೊಂದು ಚೀಲ ತುಂಬಿಟ್ರೆ ಹೆಂಗೆ?
ಹ್ಮ್ ಅದ ಆ ಕಡೆ ಸೈಡಿಗೆ ಆ ಕಡೆನ ಹಾಕ್ಬೇಕು. ಇವಾಗ ನಾವು ಬಂದಿದ್ದೀವಿ ಬದನೆಕಾಯಿ ಹರಿಯೋದಕ್ಕೆ. ಹಾ, ತಲೆ ಮ್ಯಾಗ ಗೊತ್ತಗದ.
ಹೊತ್ಕೊಂಡ್ರೆ
ಹ್ಮ್ ಹ್ಮ್ ಮತ್ತಿನ್ ಹೆಂಗ ಹಂಗ ಹೊತ್ಕೊಂಡು ಬಸ್ತು. ಇವಾಗ ಹನ್ನೊಂದುವರೆ ಟೈಮ್ ಆಗಿದೆ. ಒಂದ್ ಎಕರೆ ಬದನೆಕಾಯಿ ಇರ್ಬೇಕು. ಇವತ್ತಾಗುತ್ತೆ ಎಲ್ಲ ಗೊತ್ತಿಲ್ಲ. ವೆಂಕಟೇಶ ದೇವರಾಜ ಕೂಡ ಇನ್ನೂ ಊರ್ಗ್ ಹೋದವ್ರು ಬಂದಿಲ್ಲ. ಅವ್ರು ಎರಡು ಗಂಟೆ ಅಷ್ಟಿಗೆ ಬರ್ಬೋದು. ಇನ್ನೊಂದು ಎರಡು ಗಂಟೆಯಲ್ಲಿ ಬಂದು ಅವ್ರು ಸ್ನಾನ ಮಾಡಿಬಿಟ್ಟು ಬರ್ತಾರೆ. ಆವಾಗ ನೋಡೋಣ ಎಷ್ಟೊತ್ತಾಗುತ್ತೆ ಅಂದ್ಬಿಟ್ಟು. ಇವತ್ತು ವಾತಾವರಣ ಅಂತೂ ಸೂಪರ್ ಆಗಿದೆ. ಮೋಡ ಮೋಡ ಇದೆ, ಹಾಗೆ ಏನಿದೆ ಮಳೆ ಇಲ್ಲ, ಬಿಸಿಲು ಕೂಡ ಇಲ್ಲ, ಲೆಕ್ಕದಲ್ಲಿದೆ ಕರೆಕ್ಟಾಗಿ. ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ.
ಹೇಳೋದಕ್ಕಾಗೋದಿಲ್ಲ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಳೆ ಬಂದ್ರು ಕೂಡ ಬರ್ಬೋದು, ಮೋಡ ಆಗ್ತಾ ಇದೆ. ಒಟ್ಟಿನಲ್ಲಿ ಈಗಂತೂ ತುಂಬಾ ಚೆನ್ನಾಗಿದೆ ಈಗ ವಾತಾವರಣ. ಒಂದು ಗಂಟೆ ನಲ್ವತ್ತು ನಿಮಿಷ ಆಗಿದೆ ನೋಡಿ. ಇಷ್ಟು ಬದನೆಕಾಯಿ ಹರಿದಿದ್ದೀವಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇನ್ನು ಎಷ್ಟು ಸಾಲ ಹರಿದ್ವಿ ಅಂದ್ರೆ ಇವಾಗ ಒಂದು ಎಂಟು ಹತ್ತು ಸಾಲ ಹರಿದಿದ್ವಿ, ಇನ್ನೂ ಕೂಡ ಜಾಸ್ತಿ ಇದೆ. ಇವತ್ತು ಆಗುತ್ತೆ ಅನ್ನೋ ಡೌಟ್ ಆಗ್ತಾ ಇದೆ ನಮಗೆ. ಆಗದೆ ಬಿಡಿ, ಇನ್ನೊಂದು ನಮ್ಮ ಅಮ್ಮವ್ರು ಬರೋರಿದ್ದಾರೆ, ಒಂದ್ ವೇಳೆ ಬಂದ್ರಪ್ಪ ಅಂದ್ರ ಜಲ್ದಿ ಜಲ್ದಿ ಆಗ್ಬಿಡುತ್ತೆ, ಏನು ಲೇಟ್ ಆಗಲ್ಲ.
ಮಾಡ್ತದ.
ಇದು ಹುಳಗಳನ್ನ ಆರಿಸ್ತಾ ಇದಾರೆ ಅವರು. ಇಲ್ಲ, ಹುಳ ಹತ್ತಿದ ಬದನೆಕಾಯಿ ಆರ್ಸಕತ್ತಾರ ಅವ್ರು. ಹೋಗಮ್ಮ ನಿಮ್ಮ ಊರಿಗಿನ ಹೋಗಮ್ಮ, ನಾವಿಬ್ರ
ಚಂದ ಮಾತಾಡೋದ್ರ ಬರ್ತದ ಫೋನ್ಯಾಗ.
ನಮ್ಮೂರಿಗೆ ಹೋಗಮ್ಮ.
ಹ್ಮ್ ಬಿಡು, ಚಂದ ಬಾಯ್ ತೆರಿಬಾರ್ದು.
ಹಾಂ
ಹ್ಮ್ ಚಂದ.
ಹಾಂ ಹಾಂ ಈಗ ಹೋತ ಮನೆಗೆ?
ಓ ಅಮ್ಮ, ಓ ಮನೆಗೆ ಹೋಗಲ್ಲ ಹೋಗಲ್ಲಂದೆ.
ಹಾಂ ಹೋಗ. ಹೋಗಲ್ಲ ಅಂದಿ ಎದಕ್ಕೆ?
ಹ್ಮ್ ಸುಮ್ಮನೆ ಸುಮ್ಮನೆ.
ಹಾಂ,
ನಾಳೆಗ್ ನಾಳೆಗ್ ಹೋಗ್ತೀವಿ ಅಂತ.
ನಾಳೆಗೆ ಹೋಗ್ತಾನ?
ಹ್ಮ್
ನಿಮ್ಮ ಅಪ್ಪ ಇಲ್ಲೇನ?
ನಮ್ಮಪ್ಪ ಊರಿಗೆ ಹೋಗ್ಯಾನ,
ಹಾಂ, ನಿಮ್ಮವ್ವ?
ನಮ್ಮವ್ವ ಇಲ್ಲ,
ನೀನು ಎಲ್ಲಿದೆ?
ನಾ ಇಲ್ಲಿ ಅನ್ನ.
ಮಧ್ಯಾಹ್ನ ಊಟ ಬ್ಯಾಳಿ ರೊಟ್ಟಿ. ಸ್ನೇಹಿತರೆ, ಇನ್ನೂ ಅರ್ಧ ಹೊಲ ಕೂಡ ಆಗಿಲ್ಲ ನೋಡಿ, ಮೋಡ ಹೆಂಗಾಗಿದೆ. ಮಳೆ ಬರೋ ಟೈಮ್ ಇದೆ. ಹಾ, ಕರಿತಾ ಇದೀವಿ ನೋಡಿ. ಅಲ್ಲಿ ವೆಂಕಟೇಶ ಅದಾನೆ, ದೇವರಾಜ ಈಗ ಬಂದಿದ್ದಾನೆ, ಅಲ್ಲಿದ್ದಾರೆ ನೋಡ್ರಿ. ಇಲ್ಲೇನಿದೆ ಸಾಬ ಇದಾರೆ, ಈ ಲೈನಿಗೆ ನಾನು ಇದ್ದಿದ್ದೀನಿ. ಹದಿಮೂರು ಸಾಲ ಆಗಿದೆ, ಇನ್ನೂ ಕೂಡ ಇನ್ನೂ ಜಾಸ್ತಿ ಇದೆ. ಯಾವಾಗ ಆಗ್ತಂತ ಗೊತ್ತಿಲ್ಲ.
ನಮ್ಮ ಮನೆಗೆ ನಮ್ಮ ಮನೆ
ಹಾ, ಮನೋಜ ಮನೋಜ ರೀ, ಇಲ್ಲಿಗ ಮನೋಜ ಇದಾನ. ಇವನ ಹೆಸರು ಹೇಳೋದ್ ಬಿಟ್ಟಿನಿ. ಇಲ್ಲ ಹುಡ್ಗ, ನಿನ್ನ ಹೆಸರು ಮನೋಜ್ ಅಲ್ಲ? ಮತ್ತೆ ಎಲ್ಲರ ಹೆಸರು ಹೇಳ್ಬಿಟ್ಟಿನಲ್ಲ, ಇವನ ಹೆಸರು ಹೇಳೋದ್ ಬಿಟ್ಟಿನಿ, ಅದಕ್ಕೆ ಕೇಳಕ್ ಬಂದ ನಾವು. ಸ್ನೇಹಿತರೆ, ಮಳೆ ಬರ್ತಾ ಇದೆ, ಒಳಗಡೆ ಕುತ್ಕೊಂಡಿದ್ವಿ ನೋಡಿ, ಮೋಡ ಆಗಿದೆ ಜಾಸ್ತಿ. ಏ ಇನ್ನ ಅದ ಮಳೆ ಯಾವ್ದಲ್ಲ ಇನ್ನ ಮಾಡಿ ಕಡೆ ಅದ.
ಆ ಕಡೆ ಹೋಗ್ತದ.
ಒಳಗಡೆ ಆಟೋದಲ್ಲಿ ಕುತ್ಕೊಂಡ್ ಬಿಟ್ಟಿದೀವಿ ಇವಾಗ. ಹಾ, ಏನಪ್ಪಾ ಮಾತಾಡ್ಲಿ.
ಮಾತಾಡಲ್ಲ, ಹಾಯ್ ಫ್ರೆಂಡ್ಸ್ ಅಂತ
ಏಯ್ ಹಾಯ್ ಫ್ರೆಂಡ್ಸ್ ಅಂದ್ರೆ ನನ್ನ ಕಾಲಿ ಯಾಕೆ ಸಣ್ಣ ಮಾಡಕತ್ಲೆ? ಏಯ್ ಈಗ ಸಣ್ಣ ಮಾಡಿದಲ್ಲ?
ಮೇಲೆ
ಹಾ,
ಎಲ್ಲಿ ಸಮಾನ
ಅಲ್ಲಿ ಮಾತಾಡಗ ಫೋನ್ಯಾಗ ಬರ್ತದಲ್ಲ, ಮಾತಾಡ.
ಈಗ ಮಾಡಿದೆ, ಇನ್ನೊಂದ್ಸಲ ಸಣ್ಣ ಮಾಡ. ಕಾಲಿಗೆ ಸಣ್ಣ ಮಾಡ, ಚಿಲ್ಲಿ ಅಲ್ಲ ಕಾಲ.
ಎಲ್ಲಿ ನಾ ಕಣ್ಣು ಮುಚ್ಚಿ ನಂಗೆ.
ನೀನ್ ಕಣ್ಣು ಮುಚ್ಚಿಗೆಂದಿ ಮತ್ ಮತ್ತೆ ಬಗ್ಗಕತ್ತಿಲ್ಲ ಸಣ್ಣ ಮಾಡಕ.
ಹ್ಮ್ ಮತ್ತೆ
ಅದ
ಮುಳ್ಳ
ಬದನೆಕಾಯಿ ಮುಳ್ಳು ಕೈಗೆಲ್ಲ ಚುಚ್ಚಿದೇವಂತ. ನಾವೆಲ್ಲ ಗ್ಲೋಸ್ ಹಾಕೊಂಡಿದೀವಿ, ಅವ್ನು ಹಾಕೊಂಡಿಲ್ಲ. ಅವನ ಕೈ ಕೆಬ್ಬಣಿದ್ದಂಗ ಅವಂದ ಬಿಟ್ಟು ಬಿಟ್ಟಿವಪ್ಪ, ಈಗ ಮುಳ್ಳು ಚುಚ್ಚವನ್. ನಮ್ಮ ಅಮ್ಮವ್ರು ಮಳೆ ಯಾವ ಕಡೆಯಿಂದ ಬರುತ್ತಂತ ಚೆಕ್ ಮಾಡ್ತಾ ಇದಾರೆ ನೋಡ್ರಿ. ಈಗ ನೋಡ್ರಿ, ಈಗ ಈ ಕಡೆ ಮೋಡ ಆಗಿದೆಲ್ಲ ಅದು ಬರುತ್ತಾ ಇಲ್ಲ ಅಂತ ಇಲ್ಲಿಂದ ಚೆಕ್ ಮಾಡ್ತಾ ಇದಾರೆ. ಏನಪ್ಪಾ ಒಳಗೇನ್ಲೇ ನೀನು ಬಚ್ಚಡಿಕಿಂದ ಬಿಟ್ಟಿದ್ದಲ್ಲ.
ಇಲ್ಲೇ ಇಲ್ಲೇ ಕುಂದ್ರ ನೋಲ, ಇಲ್ಲೇ ಕುಂದ್ರ. ನಾವ್ ಬದಿನ ಕೇಳ್ತೀನಲ್ಲ ಒಂದ್ ನಾಲ್ಕು ಸಾಲ.
ಸ್ವಲ್ಪ ಈ ಕಡೆ ಮೋಡ ಆಗಿದೆ, ಇದೇ ಸ್ವಲ್ಪ ಮಳೆ ಬಂದ್ರೆ ಬರ್ಬೋದು. ಆ ಈ ಕಡೆ ಎಲ್ಲ ಏನ್ ಮಳೆ ಇಲ್ಲ, ಅಲ್ಲಿ ನೋಡಿ ಪೂರಾ ಕಡಿಮೆ ಆಗಿದೆ.
ಮಳೆಗಿನ್ ಬಂತಂದ್ರ
ದೇವ್ರ ದೇವರಾಜ ಆ ಕಡೆ ಆದಲ್ಲ. ಏಯ್
ಆ ಕಡೆ ಸರ್ದು ಹಿಂಗ.
ಹೌದು, ಸೋಲಾರ್ದ ಕರೆಂಟ್ ಇತ್ತು.
ಮಳೆ ಬಾರದಿಲ್ಲಲ್ಲ ಈಟ ಕುಂದ್ರ ಈಗ.
ಅದ್ ಏನನ್ ಬರ್ಲಡೆ ಅಂತ ಕುಂತ್ಬಿಟ್ಟು ಹೋಗಿ ಮಳೆನು ಬರ್ಲಿ ಏನನ್ ಬರ್ಲಿ. ಅದು ಗಾಳಿ ಬೀಸ್ತಾ ಇದೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ ನೋಡಿ. ಇಷ್ಟು ಹರ್ದಿದೀವಿ ಇವಾಗ ಬದನೆಕಾಯಿ. ಇಲ್ಲೊಂದು ಎರಡು ಪೇಟಿ ತುಂಬಿಟ್ಟಿದ್ವಿ, ಅಲ್ಲೊಂದಿದೆ, ಅದಿಷ್ಟಿದೆ. ಇದೆಲ್ಲ ಅದರಲ್ಲಿ ಹುಳ ಇದೆ, ಇನ್ನು ಕೂಡ ಅಯ್ಬೇಕದು. ಐದ್ ನಿಮಿಷ ನಿಂದ್ರಾಕ್ ಬಿಡವಲ್ರು ನೋಡಿ. ಮತ್ತೆ ರೆಡಿ ಆದ್ರ ಬಕೆಟ್ ಅದು ತಗೊಂಡ್ಬಿಟ್ಟು ಆ ಬದನೆಕಾಯಿ ಹರಿಯೋದಕ್ಕೆ ಕೂಡ್ತೀವಿ ಅಂದ್ರು ಕೂಡ ಬಿಡ್ತಾ ಇಲ್ಲ ಇವ್ರು. ಯಾಕಂದ್ರೆ ಸಾಯಂಕಾಲ ನಾಲ್ಕು ಗಂಟೆ ಟೈಮ್ ಆಗ್ತದೆ, ಇನ್ನು ಎರಡು ಗಂಟೆ ಮಾತ್ರ ಟೈಮ್ ಇರೋದು. ಆ ಇನ್ನು ಏ ಸಾಲ ಅವಲೆ?
ಹಾ ಬರ್ಬೇಕನ್ನ ಒಂದ್
ಹದಿಮೂರು ಸಾಲಿದೆ ಸ್ನೇಹಿತರೆ ಇನ್ನು ಕೂಡ. ಬಂತಲ್ಲಿ ಫ್ರೆಂಡ್ಸ್, ಈ ಮಳೆಯನ್ನು ನಮಗ್ ಬಿಡ್ತಾ ಇಲ್ಲ ನೋಡಿ. ಮತ್ತೆ ಮಳೆ ಬಂತು ಈ ಕಡೆ ಅಂತೂ ಫುಲ್ ಮಾಡಾಗಿದೆ. ದೇವರಾಜ ನೋಡಿ ಅಲ್ಲಿದಾನ, ಅಲ್ಲಿ ಬರ್ತದ ನಾವು. ಏ ಬಾರ್ಲಿ, ಮಳೆ ಬರಲ್ಲ ಅಂದ್ರೆ ಎಲ್ಲ ಮತ್ತೆ ಗಾಡಿ ತಗೋ ಹೋಗ್ತಾ ಇದಾರೆ ಗಾಡಿಯಲ್ಲಿ. ಮತ್ತೆ ಬಂತ ಬೇರೆ ಮಳೆ ಸ್ನೇಹಿತರೆ ಬಂದ್ಬಿಡ್ತು. ರಾಜ ನೋಡಿ ಅಲ್ಲಿ ಬಿಡು ಬರ್ತದ. ಮೇಲಗ್ ಬಾ, ಮೇಲಗ್ ಬಾ. ನೀರಿದ್ದುವಿಲ್ಲ, ನೀರಿದ್ದುವಿಲ್ಲ. ರನ್ನಿಂಗ್ ಓಡ್ ಹಚ್ಬೇಕು ದೇವರಾಜಾಗ. ವಾ ಬರ್ಲಾ?
ಮಾಮ ಮಾಮ
ಮಳೆ ಬರಕತ್ತದಂಗ.
ಬರ್ಲಕತ್ತದಾನ. ಬಡನ್ ಬಾರನಲ್ಲ.
ನಡಿ ನಡಿ. ಮಳೆ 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 ಮಳೆ.
ಆ ಕಡೆಗ ಬ್ಯಾಕ್ ಕ್ಯಾಮ್ರಾ ಅಂತ.
ಬ್ಯಾಕ್ ಕ್ಯಾಮ್ರಾ ಅಲ್ಲ, ನಿನ್ನ ತೋರ್ಸಕತ್ತಿನ.
ಹ್ಮ್
ಏನು ಹ್ಞೂ ಕಾಣದಿಲ್ಲ?
ಖಂಡಿತ ಈಗ
ಇದು ಯಾಕಡೆ ಅದಳ ಕ್ಯಾಮ್ರಾ?
ನನ್ ಕಡೆಗೆ ಅದು.
ಹ್ಮ್
ಕ್ಯಾಂಬಡ್ ಕ್ಯಾಂಬಡ್.
ನಿನ್ ಕಡೆ ಅಲ್ಲ.
ನಿನ್ ಕಡೆ ಅದಲೇ ನೋಡ. ಏ ಇವ ಕೈ ಹಿಡಿತಾನ.
ಎಲ್ಲಿ ಮೂರ ಕಡೆಗೆ ಒಂದೇ ಅದು ನೋಡ.
ಹಾ ಇಲ್ಲ ಮೂರ್ ನಿನ್ ಮೂಗಿನಾಗ ಮೂರು.
ಮೂರವ ಇಲ್ಲ. ಹ್ಮ್.
ಬಿಳಿ ಇಲ್ಲ ಬಿಳಿ
ಫಸ್ಟಿಗೆ
ಹೇ ಕೈ ಹಚ್ಚು. ನೋಡಿ ಸ್ನೇಹಿತರೆ, ಮಳೆ ಫುಲ್ ಆಗಿ ಬರ್ತಾ ಇದೆ. ವಾದ ಸರ್ತಿ ಸ್ವಲ್ಪ ಬಂದ್ ಕಡಿಮೆ ಆಗಿತ್ತು, ಈ ಸರ್ತಿ ಅಂತೂ ಮಳೆ ಜಾಸ್ತಿನೇ ಬರ್ತಾ ಇದೆ
ಕಟ್ಟು ಜರಸಿ ಕಟ್ಟಿ ಕಟ್ಟು
ನೋಡಿ.
ಕೈ ಬಿಡ
ಮಳೆ ನಿಂತು
ದೇವರಾಜ ಅಂತೂ ಮುಂದೆ ಆಟೋ ನಡೆಸ್ತಾ ಇದ್ದಾನೆ.
ಓಡಸ
ರನ್ನಿಂಗ್ ರೇಸ್
ಹ
ಹೊಡೆಯಲ್ಲ.
ಯಪ್ಪ ಫಸ್ಟಿಗೆ ನಾ
ಇದು ಮುಚ್ಚಿಗೆನಿಂದ ಕೂಡ ಚಲೋ ನೋಡಿ ಅವ.
ಹ್ಮ್
ಮುಂದ ಕಾದ ಅದನ್ನ ಮಳೆ ಬಂದ್ರೆ ಸ್ವಲ್ಪ ಮಿಂಚಿದ್ರ ಅದು ಅಂಜಿಕ್ ಬರ್ತದೆ, ಹಿಂದಂತ ಸೇಫ್ಟಿ ಇರ್ತದ.
ಹೌದ್ ಹಂಗೆ.
ಬೇಡ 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 ಬೇಡ, ಬಿಚ್ಚಬೇಡ. ಈ ಕಡೆ ಗಿಡ ಅದ, ಏನು ಬರಲ್ಲ ಅದು.
ಏ ಹಂಗ್ ಮಾಡ್ಬೇಡ, ಎಗರ್ತದ. ಕೀಲಿಲ್ಲ ಅಲ್ಲ, ಕೀಲ್ ಇರ್ಲಿ ಬಿಡ್ಲಿ, ನಿಮ್ಮ ಅಪ್ಪ ಆಟೆ ಬಿಟ್ಟಿದ್ನಂದ್ರ.
ಯಾರ ಹಂಗಿದ್ರೆ ಹಿಂಗ
ಆತ ದೇವ್ರ ಹಿಡಿಯತ್ತ
ಸ್ನೇಹಿತರೆ ನೋಡಿ, ಮಳೆ ಅಂತೂ
ಎಲ್ಲ ಆತರ.
ಬರ್ತಾ ಇದೆ, ಕೆಲಸ ಮಾಡಕ್ ಬಿಡ್ತಾ ಇಲ್ಲ. ಬದನೆಕಾಯಿಗೆ ಏನಾಗಲ್ಲ ಅವತ್ತು ಇದ್ರೆ?
ಏನಾಗ್ತದೆ ಅಪ್ಪ, ನೀರಾಗ ಇಡ್ಬೇಕು ಅವಕ್ಕ. ನಿನ್ನ ನೀರ್ ಹೊಡೆದು ನೀರ್ ಹೊಡೆದು ಗೋಣ್ ಚೀಲ ಮುಚ್ಚಿಡ್ತಾರ.
ಹಾ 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 ಹಂಗ.
ಹ್ಮ್ ಮತ್ತೆ.
ಏ ಏನ್ಲೇ, ಏನ್ ಕೆಲಸ ನಡದದ್ ನಿಂದ?
ಈಗ ಕೈಗೆ ಹಾಕೊಂಡ ಕೈ ಜಗ್ಗೆ ಉದ್ದಾವಂತ ಅಪ್ಪ ಇವನಿಗೆ ಎಲ್ಲರಿಗೂ ಹಿಡಿತಾನ.
ಅಷ್ಟು ಉದ್ದನ ಕೈ? ಓ ಬಾಬು, ಕೈ ಕುಸ್ತಾ ಆಡ್ಲಕ್ ಹೋಗಲೆ, ತಿರುಗಿ ಕಣದ ಚೊಕ್ಕ ಕಟ್ತಾರ.
ಇದೀಗ ಇಲ್ಲಿಗ ಬಳ್ಳೆ ಅಲ್ಲ ಎಲ್ಲದ
ಆ ಕಡೆ ನೋಡ
ಕರೆಕ್ಟ್ ಹೆಂಗ್ ಕಲಿಸ್ತಾರ?
ಏಯ್.
ಯಾಕಡೆ ಅದ ಬಾದೇವಣ ಮಳೆ?
ಮಳೆ ಅಲ್ಲಿ ಅದಲ್ಲ ನಾರ್ಮಲ್ ಅದಾಗಿ.
ಅವ. ಅಪ್ಪ.
ಇವತ್ತು ಮಳೆ ಏನಿದೆ ನಮ್ಗೆ ಪೂರ್ತಿ ಬದನೆಕಾಯಿ ಹರಿಯಕ್ ಬಿಡುತ್ತಾ ಇಲ್ಲೋ ಗೊತ್ತಿಲ್ಲ. ಇವನೊಬ್ಬನ ಹತ್ತಿ ಬಿಟ್ಟಿದ್ದ, ನಮಗೆ ಎಲ್ಲಿ ಏನು ಕೆಲಸ ಮಾಡಕ್ ಬಿಡವಲ್ಲ, ಏನೇನೋ ಮಾಡ್ತಾನ. ಆಹಾ, ಕೈ ದೊಡ್ಡ ಕೈ, ಕೈ ಅಂತದ ನೋಡಮ್ ನಿನ್.
ಹಾ
ಆ ಎಂತದ್ಲೇ ಬಳ್ಳೆ ಅಂತ ತಿಂತಾವಲೇ ನಿನಗ?
ಇಲ್ಲ ಅಂದ್ರ ಬಳ್ಳೆ ಅಲ್ಲ.
ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ನೀನ್. ಸ್ವಲ್ಪ ಇವಾಗ ಬಯಲಾಗ್ಬಿಟ್ಟಿದ್ದು, ಸ್ವಲ್ಪ ಮಳೆ ಕಡಿಮೆ ಆಗ್ತಾ ಇದೆ. ಆ ಬರ್ರಿ ಬರ್ರಿ, ಏ ಅಪ್ಪ ಬರ್ರಿಯಪ್ಪ, ಎಷ್ಟೊತ್ತ?
ಆ ದೇವೇ ಹಂಗೆ ಕೂಡ ಅಂದ್ರೆ ಕೊಡ್ತಾನ ಚೆಂಚಿತ್ತ.
ಸಂಜೆ ತಕಲ್ಲ, ನಾಳೆಗೆ ತಕ ಕೊಡ್ತಾನ. ಆ ಕೂದಲು ಅಲ್ಲೇ ಹೆಂಗಾಗಿ ಹೋಗ.
ಇಟ್ಟು ಕೊಡು. ಆಗ ಇಲ್ಲಿ ಕಿದ್ರಕ್ ಬರ್ಲ,
ನಾಳೆ ಕಟಿಂಗ್
ಏ ಅದು ಬುರ್ರ ಎಲ್ಲಿ ಅವಲೇ?
ಇಲ್ಲಿ ಮ್ಯಾಕ ಹೋಗ್ಬಂದ್ ನೋಡು.
ಬಿಡ.
ಕೊಡ.
ಆಗ ಬು- ಬುಡ ಅಕ್ಕ ಒಯ್ದಳನ ಅಕ್ಕ.
ಅದು ಎಲ್ಲಿಟ್ಟೆ?
ಕೈ ತೋರ್.
ಹಂಗ ಇಲ್ಲಿ ಬಾ, ಇಲ್ಲಿ ಕುಂಡ್ರ ಬಾ.
ಕೊಡಲೆ ನಿನ್ನ ಮೇಲೆ
ದೇವರಾಜ ಮಾಮ ಇಟ್ಕ ಬಂದ್ ಕೊಡ್ತಾನ.
ನಡ್ ನಡ್.
ನೀ ಉಂಡಕಂತ ಇಲ್ಲೇ ಇರು.
ಸ್ನೇಹಿತರೆ, ಇದು ಬದನೆಕಾಯಿ ನೋಡಿ, ಈ ಕಡೆ ಚೆನ್ನಾಗಿರೋದು ಹಾರಿಸಿ ಹಾಕ್ತಾ ಇದೀವಿ. ಉಳುಕು ಜಾಸ್ತಿ ಆಗಿಬಿಟ್ಟಿದೆ ಎಲ್ಲ. ಏನದ ಇಲ್ಲಿ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಇಲ್ಲಪ್ಪ ಅಂತಂದ್ರೆ ಇದು ಮಾರ್ಕೆಟಲ್ಲಿ ಸೇಲ್ ಆಗೋದಿಲ್ಲ. ಯಾಕಂದ್ರೆ ಈ ನಮ್ಮ ಹತ್ರ ಏನು ಮಾಲ್ ತೊಗೊಂತಾರಲ್ಲ ಅವರು ಒಂದು ಸರ್ತಿ ಮಾರಿದ್ರು ಅದರಲ್ಲಿ ಉಳುಕು ಜಾಸ್ತಿ ಇತ್ತಪ್ಪ ಅಂದ್ರೆ ಮತ್ತೊಂದು ಸರ್ತಿ ಅವ್ರು ತೊಗೊಳೋದಿಲ್ಲ. ಅದ್ರಗೋಸ್ಕರ ಏನದ ಇಲ್ಲೇ ಒಂದೇ ಸರ್ತಿ ನಾವು ಕ್ಲೀನಾಗಿ ಆ ಉಳುಕೆಲ್ಲ ತೆಗೆದುಬಿಟ್ಟು ಕ್ವಾಲಿಟಿ ಒಂದು ಬದನೆಕಾಯಿನ ಮಾರ್ತೀವಿ. ಬೆಳಗ್ಗೆ ಹನ್ನೊಂದುವರೆಯಿಂದ ಕೆಲಸ ಏನಿದೆ ಪುರ್ಸತಿಗೆ ಇರ್ಲಾರ್ದಂಗಾಗಿದೆ. ಇವಾಗ ನೋಡ್ರಿ ಇಷ್ಟೊಂದಿದೆ ಇದು ಎಲ್ಲ ಇದ್ಬಿಟ್ಟು ಇನ್ನೊಂದು ಆರು ಸಾಲ ಇದೆ. ಇನ್ನು ಆರು ಸಾಲ ಅಂದರೆ ಇನ್ನೂ ಅರ್ಧ ಗಂಟೆ ಕೆಲಸ ಆಗುತ್ತೆ ಅರಿಯೋದು. ಯಾವಾಗ ಆಗುತ್ತೋ ಯಾವಾಗಿಲ್ಲ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ರಾತ್ರಿ ಏನಿದೆ ಏಳುವರೆ ಆಗ್ತಾ ಇದೆ ಈಗ ಟೈಮು. ಸ್ನೇಹಿತರೆ, ಈಗ ರಾತ್ರಿ ಹತ್ತು ಗಂಟೆ ಆಗಿದೆ. ಆ, ಇವಾಗ ಮನ್ಕೋಬೇಕು ನೋಡಿ. ಬದನಿಕಾಯಿ ಬದನಿ ಸ್ನೇಹಿತರೆ, ಈಗ ರಾತ್ರಿ ಹತ್ತು ಗಂಟೆ ಆಗಿದೆ. ಈಗ ಊಟ ಮಾಡಿದ್ದೀನಿ, ಇವಾಗ ಮನ್ಕೊಳ್ಬೇಕು. ಆ ಸ್ನೇಹಿತರೆ ನೋಡಿ, ಇಲ್ಲಿ ಬದನಿಕಾಯಿ ಇದೆ, ಆ, ಒಂಬತ್ತು ಕ್ಯಾನ್ ಇದೆ. ಆ ಬೆಳಗ್ಗೆ ಏನಿದೆ ಎರಡು ಗಂಟೆಗೆಲ್ಲ ಯಾದಗಿರಿಗೆ ಹೋಗ್ಬೇಕು. ಇವತ್ತು ಕೂಡ ಬೆಂಡೆಕಾಯಿ ತಗೊಂಡೋಗಿದೆ. ಬದನಿಕಾಯಿ ನೋಡೋಣ ಯಾವ ರೇಟ್ ಹೋಗುತ್ತೆ ನಾಳೆ ಅನ್ನೋದು ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.